ನಮಸ್ಕಾರ. ಹೋದ ವಿಡಿಯೋಗಳಲ್ಲಿ ನೀವು ಡಿಂಪಲ್ ಅಥವಾ ಕೆನ್ನೆಗೆ ಗುಳಿ ಇದನ್ನು ಹೇಗೆ ಮಾಡ್ಬೋದು ಅನ್ನೋದ್ರ ಬಗ್ಗೆ ಬೇಸಿಕ್ ಇನ್ಫಾರ್ಮೇಷನ್ಗಳನ್ನು ತಿಳ್ಕೊಂಡಿದ್ರಿ. ಇವತ್ತು ನಾವು ಆ ಸರ್ಜರಿ ಏನು, ನೀವು ಅದನ್ನು ಮಾಡಿಸ್ಕೊಳ್ಳೋಕ್ಕೆ ಸರಿಯಾದ ಕ್ಯಾಂಡಿಡೇಟ್ ಅನ್ನೋದ್ರ ಬಗ್ಗೆ ಮಾತಾಡೋಣ. Dimple creation ಸರ್ಜರಿನ ಡಿಂಪಲ್ ಪ್ಲಾಸ್ಟಿ ಅಂತ ಹೇಳ್ತಾರೆ. ಡಿಂಪಲ್ ಪ್ಲಾಸ್ಟಿ ಮಾಡಬೇಕಾದ್ರೆ ನೀವು ಮೊದಲು ನನಗೆ ಬೇಕೇ ಬೇಕು, ಈ ಪೊಸಿಷನಲ್ಲೇ ಡಿಂಪಲ್ ಬೇಕು ಅಂತ ನೀವು ಫಸ್ಟೇ ಡಿಸೈಡ್ ಮಾಡ್ಕೊಂಡಿರಬೇಕು. ನಾವು ಕಾಸ್ಮೆಟಿಕಲಿ ಯಾವುದು ಬೆಟರ್ ಪೊಸಿಷನ್ ಅಂತ ಕೆಲವೊಂದು ಗೆರೆಗಳನ್ನು ಎಳೆದು ತೋರಿಸ್ಕೊಡ್ತೀವಿ. ನಿಮಗೆ ಅದಕ್ಕಿಂತ ಸ್ವಲ್ಪ ಮೇಲೋ ಕೆಳಗೋ ಬೇಕಂತಂದರೆ ಅದನ್ನು ಮಾಡೋದೇನು ಕಷ್ಟ ಅಲ್ಲ. ಎರಡನೇದು, Dimple creation ಮಾಡಬೇಕಾದ್ರೆ ಅದು ಒಂದು ಸಣ್ಣ ಪ್ರೊಸೀಜರೇನೆ. ಅಂದರೆ ನೀವು ಮಾಡಿಸ್ಕೊಂಡು ಒಂದು ಗಂಟೆ ಒಳಗಡೆನೇ ಮನೆಗೆ ವಾಪಸ್ ಹೋಗ್ಬೋದು. ಆದರೂ ಒಂದು ಒಳಗಡೆ ಹೊಲಿಗೆ ಇರೋದ್ರಿಂದ ನೀವು ಬಾಯಿನ ತುಂಬ ಸ್ವಚ್ಛವಾಗಿ ಇಟ್ಕೊಂಡಿರ್ಬೇಕಾಗತ್ತೆ. ಆಮೇಲೆ ಒಂದು ಸಣ್ಣ ಗಾಯ ಮಾಡೋದ್ರಿಂದ ನಿಮಗೆ ಸ್ವಲ್ಪ ಮುಖದ ಊತ ಇರುತ್ತೆ ಒಂದು ವಾರದಿಂದ 10 ದಿವಸದ ತನಕ. Dimple creation ಮಾಡಬೇಕಾದ್ರೆ ನಾವು ಎರಡು ರೀತಿ ಡಿಂಪಲ್ನ ಕ್ರಿಯೇಟ್ ಮಾಡ್ಬೋದು. ಒಂದು ಸ್ಟ್ಯಾಟಿಕ್ ಡಿಂಪಲ್. ಸ್ಟ್ಯಾಟಿಕ್ ಡಿಂಪಲ್ ಅಂತಂದರೆ ನೀವು ಮುಖದ ಎಕ್ಸ್ಪ್ರೆಷನ್ ಮಾಡ್ದಿದ್ದಾಗಲೂ ಅಲ್ಲಿ ಡಿಂಪಲ್ ಇರುತ್ತೆ. ಅಥವಾ ಡೈನಮಿಕ್ ಡಿಂಪಲ್. ಡೈನಮಿಕ್ ಡಿಂಪಲ್ ಅಂತಂದರೆ ನೀವು ನಕ್ಕಾಗ ಎಕ್ಸ್ಪ್ರೆಷನ್ ಕೊಟ್ಟಾಗ ಮಾತ್ರ ಡಿಂಪಲ್ ಬರುತ್ತೆ. ಯೂಶಲಿ ಡೈನಮಿಕ್ ಡಿಂಪಲ್ ಕ್ರಿಯೇಟ್ ಮಾಡಿಸ್ಕೊಳ್ಳೋದು ಒಳ್ಳೆಯದು, ಅದು ನ್ಯಾಚುರಲ್ ಆಗಿ ಕಾಣುತ್ತೆ. ಆದರೆ ಡಿಂಪಲ್ ಕ್ರಿಯೇಟ್ ಮಾಡಿದ ಮೊದಲನೇ 4 ವಾರದ ತನಕ ಇವನ್ ನೀವು ನಗದೇ ಇದ್ರೂ ಡಿಂಪಲ್ ಕಾಣ್ತಾ ಇರುತ್ತೆ. 3ರಿಂದ 4 ವಾರ ಆದಮೇಲೆ ಬರೀ ನಕ್ಕಾಗ ಮಾತ್ರ ಡಿಂಪಲ್ ಬೀಳ್ತಿರುತ್ತೆ. ಮುಂಚೆ ಹೇಗೆ ಕಾಣ್ತಾ ಇರುತ್ತೆ, ಯೂಶಲಿ ಕ್ರಮೇಣ ಅದು ಕಡಿಮೆ ಆಗುತ್ತೆ. 100ರಲ್ಲಿ ಒಂದು 10ರಿಂದ 12% ಜನಗಳಲ್ಲಿ ನಮ್ಮ ಮಸಲ್ ಎಷ್ಟು ಸ್ಟ್ರಾಂಗ್ ಇರುತ್ತೆ ಅಂತಂದರೆ, ನಾವು ಎಷ್ಟು ದೊಡ್ಡ ಡಿಫೆಕ್ಟ್ ಕ್ಲೋಸ್ ಮಾಡಿದ್ರೂ 6 ತಿಂಗಳು ಬಿಟ್ಟರೆ ನಿಮ್ಗೆ ಡಿಂಪಲ್ ಇಲ್ಲದೇ ಇರ್ಬೋದು. ಅಂಥವರಲ್ಲಿ ರೀಸರ್ಜರಿಗಳು ಬೇಕಾಗ್ಬೋದು. ಸರ್ಜರಿ ತುಂಬ ಸಣ್ಣದು, ಆದರೆ ರಿಕವರಿ ಟೈಮಲ್ಲಿ ಯಾವ ರೀತಿ ಕೇರ್ ತೊಗೋಬೇಕು ಅಂತ ಗೊತ್ತಿರಬೇಕು. ಹೆಲ್ತಿಯಾಗಿರೋ ಎಲ್ಲ ಹೆಂಗಸರು ಗಂಡಸರನ್ನು ಈ ಪ್ರೊಸೀಜರ್ ಮಾಡಿಸ್ಕೋಬೋದು. ಎಕ್ಸ್ಟ್ರೀಮ್ ಹೆಲ್ತ್ ಕಂಡೀಷನ್ಸ್ ಇರಲಿಲ್ಲ ಅಂತಂದರೆ it's A very simple, ಒಂದು ಸಣ್ಣ ಪ್ರೊಸೀಜರ್. ಇದ್ರ ಬಗ್ಗೆ ಇನ್ನೂ ಏನಾದರೂ ನಿಮಗೆ ಡೀಟೇಲ್ಸ್ ಬೇಕಂತಂದರೆ ಕೆಳಗೆ ಕೊಡೋ ನಂಬರ್ಗೆ ಒಂದು ಸತಿ ಕನ್ಸಲ್ಟೇಷನ್ ಬುಕ್ ಮಾಡಿ ಬಂದು ತೋರಿಸ್ಕೊಂಡು ಹೋಗಿ ಅಥವಾ ಮೆಸೇಜ್ ಮಾಡಿ. ಧನ್ಯವಾದಗಳು.